ಈ ವರ್ಷವೂ ಕೂಡ ಪುರಾಣ ಪ್ರವಚನದ ಆರಂಭ ಆಗಿದೆ. ಕಳೆದ 32 ವರ್ಷಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ನಿರಂತರವಾಗಿ ಅನೇಕ ಕಲಾವಿದರಿಂದ, ಪ್ರವಚನಕಾರರಿಂದ ಅತ್ಯಂತ ಸಾಂಗೋಪಾಂಗವಾಗಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಪುರಾಣದ ಅವಶ್ಯಕತೆ, ಪ್ರವಚನಗಳ ಅವಶ್ಯಕತೆಯ ಕುರಿತು ಪುರಾಣ ಪ್ರಾರಂಭದ ದಿನ ಪ್ರವಚನಕಾರರಾಗಿರ್ತಕ್ಕಂತಹ ಪಂಡಿತರಾದ ಸಿದ್ದರಾಮಯ್ಯ ಸ್ವಾಮಿಗಳವರು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಆಸ್ಥಾನ ಕಲಾವಿದರಾದಂತಹ ವಾಗೀಶ್ವರಯ್ಯನವರು ಪುರಾಣ ಆರಂಭ ಆದಾಗಿನಿಂದ ಇಲ್ಲಿವರೆಗೂ ಕೂಡ ತಮ್ಮ ಸಂಗೀತದ ಸೇವೆಯನ್ನು ನಡೆಸಿಕೊಂಡು ಬಂದಂತವರಾಗಿದ್ದಾರೆ. ಅವರಿಗೆ ತಬಲಾ ಸಾಥಿಯಾಗಿ ಈ ವರ್ಷ ಕಲಾವಿದರಾದಂತಹ ಸಿದ್ದು ಬಾದಾಮಿಯವರು ಸಾಥ್ ಕೊಡ್ತಾ ಇದ್ದಾರೆ. ವೇದಿಕೆಯಲ್ಲಿ ಹಿರಿಯರಾದ ಚನ್ನವೀರ ಸ್ವಾಮಿಯವರನ್ನು ಮೊದಲುಗೊಂಡು, ಪಂಚಾಯಿತಿಯ ಉಪಾಧ್ಯಕ್ಷರಾದ ಶ್ರೀಮತಿ ಪುಷ್ಪಾವತಿ ರೇವಣ್ಣನವರನ್ನು ಮೊದಲುಗೊಂಡು, ಇದೀಗ ಮಾತನಾಡಿದ ಮಾಜಿ ಅಧ್ಯಕ್ಷರಾದ ಸದಸ್ಯರಾದ ಕೊಡಗೂರು ಸಿದ್ದೇಶ್ವರನ್ನು ಮೊದಲುಗೊಂಡು, ಸಣ್ಣರಂಗಪ್ಪ ಜೊತೆಗೆ ಗ್ರಾಮದ ಎಲ್ಲ ಹಿರಿಯರು, ವಿಶೇಷವಾಗಿ ಹರಪನಹಳ್ಳಿಯಿಂದ ಬಂದಂತಹ ಕೊಟ್ರಯ್ಯನವರಿರ್ಬೋದು, ಪೀಠದ ನ್ಯಾಯವಾದಿಗಳಾದ ಚಂದ್ರಮೌಳಿಯವರಿರ್ಬೋದು, ಗುರುಸಿದ್ದಯ್ಯನವರಿರ್ಬೋದು, ಪುರೋಹಿತರಾಗಿರ್ತಕ್ಕಂಥ ನಮ್ಮ ಸಿದ್ಧಲಿಂಗಯ್ಯನವರು, ವಿಶೇಷವಾಗಿ ಜೋಶಿಯವರು ವೃತ್ತಿಯಿಂದ ನಿವೃತ್ತಿ ಆದರೂ ಕೂಡ ಪೀಠದ ಸಂಬಂಧ ಹಾಗೆ ಉಳಿಸಿಕೊಳ್ತಕ್ಕಂತಹ ವ್ಯವಸ್ಥೆಯೊಳಗೆ ಅವರ ಈ ಪುರಾಣ ವ್ಯವಸ್ಥೆಯ ಸಭಾ ಸಂಚಾಲಕತ್ವ ಇವತ್ತು ಕೂಡ ಮುಂದುವರೆದಿದೆ. ಬಂದಂತ ಎಲ್ಲ ಭಕ್ತರು, ತಾಯಂದಿರು, ಮುದ್ದು ಮಕ್ಕಳು ಇವತ್ತಿನ ಪ್ರಾರಂಭೋತ್ಸವಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಅತ್ಯಂತ ಪ್ರಾಚೀನ ಪರಂಪರೆ ಇರತಕ್ಕಂತಹ ಪಂಚಪೀಠಗಳಲ್ಲಿ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಮಹಾಸಂಸ್ಥಾನ ಪೀಠವು ಕೂಡ ಒಂದು. ಈ ಪೀಠ ಪರಂಪರೆಯಲ್ಲಿ 112 ಜಗದ್ಗುರುಗಳು ಆಗಿ ಹೋಗಿದ್ದಾರೆ. ನಾವು 112ನೇವರು, 111 ಜನ ಆಗಿದ್ದಾರೆ.
112ನೇವರು. ಆ ಎಲ್ಲ ಜಗದ್ಗುರು ಪರಂಪರೆಯಲ್ಲಿ ಅನೇಕರು ತಪಸ್ವಿಗಳು, ರಸವಿದ್ಯೆಯನ್ನು ಬಲ್ಲವರು, ಏನೆಲ್ಲ ಪಂಡಿತೋತ್ತಮರು ಆಗಿ ಹೋಗಿದ್ದಾರೆ. ಆದರೆ ಅವರೆಲ್ಲರಲ್ಲಿ ಅತ್ಯಂತ ಪರಮ ತಪಸ್ವಿಗಳು, ಅತ್ಯಂತ ಚಿಕ್ಕ ವಯಸ್ಸಿನೊಳಗ ಪೀಠದ ಜಗದ್ಗುರುತ್ವವನ್ನು ಪಡೆದವರು, ಬಾಲಲೀಲೆಗಳನ್ನು ಮಾಡಿದವರು, ಪವಾಡ ಪುರುಷರಾಗಿ ಮೆರೆದವರು, ಒಂದಲ್ಲ ಎರಡಲ್ಲ ನಾಲ್ಕು ಕವಿಗಳಿಂದ ಪುರಾಣ ರಚನೆಗಳನ್ನ ಮಾಡಲ್ಪಟ್ಟವರು. ಜನನವೂ ಭಾನುವಾರ, ಪಟ್ಟಾಧಿಕಾರವೂ ಭಾನುವಾರ, ಲಿಂಗೈಕ್ಯವೂ ಭಾನುವಾರ ಆದಂತಹ ಮಹಾತ್ಮರು. ಅಂಥವರು ನಡೆದಾಡಿದ ಪರಿಸರದೊಳಗ, ಕೂತ ನಿಂತ ಪಾದ ಬಿಟ್ಟ ಪರಿಸರದೊಳಗ, ಜೊತೆಗೆ ಅವರ ಲಿಂಗೈಕ್ಯ ಸಮಾಧಿ ಇರತಕ್ಕಂತಹ ಪವಿತ್ರ ಸನ್ನಿಧಾನದೊಳಗ, ಮೂಲ ಕ್ಷೇತ್ರನಾಥ ಮರುಳಸಿದ್ಧರ ಸನ್ನಿಧಾನದೊಳಗ ಅವರ ಪುರಾಣ ಪ್ರವಚನವನ್ನ ಕೇಳುವಂತ ಸೌಭಾಗ್ಯ ಉಜ್ಜಯಿನಿಯ ಮಹಾಜನತೆಗೆ. ಅದು ಶ್ರವಣ ಮಾಸ ಅಂದ್ರೆ ಕೇಳುವಂತಹ ಮಾಸದೊಳಗ ಆ ಯೋಗ ಸಿಕ್ಕಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ದೊಡ್ಡ ಭಾಗ್ಯ ಮತ್ತು ಪುಣ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸಿದ್ದಾರೆ. ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಪದ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡವರನ್ನ, ಮಹಾತ್ಮರನ್ನ, ಜಗದ್ಗುರುಗಳವರನ್ನ ಸದಾಕಾಲ ನೆನಿತಾ ನೆನಿತಾ ಇದ್ರೆ ಬಹಳ ದೊಡ್ಡ ಫಲ ಪ್ರಾಪ್ತ ಆಗ್ತದೆ ಅನ್ನುವಂಥ ಮಾತನ್ನ ಶಾಸ್ತ್ರಕಾರರು ಕರೆದುಕೊಂಡು ಬಂದಿದ್ದಾರೆ. 12 ಮಾಸಗಳಲ್ಲಿ ಶ್ರಾವಣ ಮಾಸ ಕೇಳುವಂತ ಮಾಸ ಇದು. ಅಂದ್ರೆ ಕೇವಲ ದೇವರನ್ನ, ಆ ದೇವರ ಸ್ವರೂಪದಲ್ಲಿರ್ತಕ್ಕಂಥ ಗುರುಗಳನ್ನ ನೆನೆಯುವ, ಸ್ಮರಿಸುವ, ಭಜಿಸುವ, ಸಂಕೀರ್ತನೆ ಮಾಡುವ, ಅದೆಲ್ಲದರ ಜೊತೆಗೆ ಯಾರೋ ಒಳ್ಳೆ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರವಚನಕಾರ ಬಂದಾರಂದ್ರೆ ಅದನ್ನ ಕೇಳುವಂತಹ ಕಾಯಕವನ್ನು ಮಾಡತಕ್ಕಂಥ ಮಾಸ ಇದು. 9 ವಿಧದ ಭಕ್ತಿಗಳದಾವ. ಅದರೊಳಗೆ ಮೊದಲನೇ ಭಕ್ತಿ ಯಾವುದಪ್ಪ ಅಂದ್ರೆ ಶ್ರವಣ ಭಕ್ತಿ. ಅದಕ್ಕೆ ಶ್ರಾವಣ ಮಾಸದೊಳಗೆ ನಿಮಗೆ ಶ್ರವಣ ಭಕ್ತಿಯನ್ನು ಸಮರ್ಪಣೆ ಮಾಡತಕ್ಕಂಥ ಯೋಗ ಈ ಪೀಠದ ಮುಖಾಂತರ ಸಿಕ್ಕದ. ಒಳ್ಳೆ ಪ್ರವಚನಕಾರ ಬಂದಾರ. ಸ್ವಲ್ಪ ಹಬ್ಬದವರೆಗೂ ಜನ ಕಡಿಮೆ, ಹಬ್ಬ ಆದ್ಮೇಲೆ ಜನ ಸೇರ್ತಾರೆ, ಪಂಚಮಿ ಆದ್ಮೇಲೆ. ಆದ್ರೆ ಈ ಸರಿ 9 ಹಳ್ಳಿಗಳಿಗೂ ಕೂಡ ನಾಳೆ ಪತ್ರವನ್ನು ಬರೀಬೇಕು ಅನ್ಕೊಂಡಿವಿ. ವ್ಯವಸ್ಥಾಪಕರು.
ಕಡೆಯಿಂದ ಆಯಾ ಹಳ್ಳಿಯಿಂದ ಒಂದು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದ್ರೆ ಸ್ವಲ್ಪ ಹೆಣ್ಮಕ್ಳು ಬಂದು ವಾಪಸ್ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಉಜ್ಜಯಿನಿಯೊಳಗೂ ಕೂಡ ಆಯಾಯ ಓಣಿಯ ಮುಖಂಡರು ಎಲ್ಲರೂ ಕೂಡ ಒಂದು ಜಾಗೃತಿಯನ್ನು ಉಂಟು ಮಾಡಿ ಮಕ್ಕಳ ಕಾರ್ಯಕ್ರಮ, ಯೋಗದ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅನ್ನುವಂಥ ಚಿಂತನೆಯನ್ನು ಕೂಡ ಜಗದ್ಗುರುಗಳು ಮಾಡಿದ್ದಾರೆ. ವಿಶೇಷವಾಗಿ ಉಜ್ಜಯಿನಿ ಜನ ಬಹಳ ಅದ್ಭುತವಾದ ಭಕ್ತಿ ಸಂಪನ್ನ ಉಳ್ಳವರು, ಬಹಳ ಭಾಗ್ಯವಂತರು. ಯಾಕಂದ್ರೆ ಪೀಠನೇ ಅವರೊಳಗೆ ಐತಂದ್ರೆ ಅವರಂತ ದೊಡ್ಡ ಭಾಗ್ಯವಂತರು ಯಾರಿಲ್ಲ. ಹಾಗಾಗಿ ಪುಣ್ಯದ ಬಹಳ ದೊಡ್ಡ ವಿಶಾಲ ವಟವೃಕ್ಷದ ಅಡಿಯೊಳಗೆ ಅವರದಾರ. ಆ ಯೋಗವನ್ನ ನಾಳೆಗೆಲ್ಲ ಹಂಚತಕ್ಕಂಥ ನಿಟ್ಟಿನೊಳಗೆ ನಿಮ್ಮೆಲ್ಲರ ಸೇವೆ ಸಮರ್ಪಣೆಯಾಗಲಿ. ಸಂಗೀತ ಕಾರ್ಯಕ್ರಮ ಇರ್ತದ, ನಿಮಗೆಲ್ಲ ಗೊತ್ತದ. ಕಳೆದ 34 ವರ್ಷಗಳಿಂದ ವಾಗೀಶ್ವರಯ್ಯನವರು ತಮ್ಮ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರ ಸಹೋದರರು ಕೂಡ ಅವರ ಜೊತೆಗೆ ಆ ಕಾರ್ಯವನ್ನ ನಡೆಸ್ತಾ ಬಂದಿದ್ದರು. ಅಕಾಲಿಕವಾಗಿ ಅವರ ನಿಧನ. ಈಗ ಮತ್ತೊಬ್ಬ ಕಲಾವಿದನನ್ನ ಪರಿಚಯಿಸುವಂತ ನಿಟ್ಟಿನೊಳಗೆ ಸಿದ್ದು ಬಾಗೇವಾಡಿ ಈ ವರ್ಷದ ಸೇವೆಯನ್ನ ಮಾಡ್ತಕ್ಕಂಥವರಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರೂ ಸೇರಿಕೊಂಡು ಆ ಪ್ರವಚನಕಾರರಿಗೆ ಯಾವಾಗ ಹುಮ್ಮಸ್ ಬರ್ತದ ಮುಂದೆ ಕೇಳೋರು ಜಾಸ್ತಿ ಇದ್ದಾಗ ಬರ್ತದೆ. ಇನ್ನು ಹೆಚ್ಚು ನಾನು ಹೇಳಬೇಕು, ಇನ್ನು ವಿಷಯಗಳನ್ನ ನಾನು ನಿಮಗೆ ತಲುಪಿಸಬೇಕು ಅನ್ನುವಂತ ಮನಸ್ಥಿತಿ ಅವರಿಗೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಆ ಹಂಬಲವನ್ನ, ಆ ಒಂದು ವ್ಯವಸ್ಥೆಯನ್ನು ನೀವೆಲ್ಲರೂ ಕೂಡ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಜಗದ್ಗುರುಗಳವರಿಗಿದೆ. ಇವತ್ತು ನಿಮ್ಮೆಲ್ಲರ ಯೋಗ ಬಹಳ ದೊಡ್ಡದು. ಶ್ರಾವಣ ಸೋಮವಾರವೇ ಒಂದು ಶ್ರಾವಣದ ಆರಂಭದ ದಿನ ಬಂದಿರತಕ್ಕಂಥದ್ದು. ನೀವೆಲ್ಲರೂ ಕೂಡ ಸ್ವಾಮಿಯ ಪಲ್ಲಕ್ಕಿ ಉತ್ಸವಕ್ಕೆ ಕಾಯ್ತಾ ಇದ್ದೀರಿ. ಈಗಾಗಲೇ ನಾವು ಪೂಜಾರಿಗಳಿಗೂ ಕೂಡ ಆದೇಶ ಮಾಡಿದ್ವಿ, ಶ್ರಾವಣವಿಡೀ ಎಷ್ಟೊತ್ತಿಗೆ ಪ್ರವಚನದ ಕಾರ್ಯಕ್ರಮ ಮುಗಿದ್ರು ಅಲ್ಲಿವರೆಗೂ ಮಂದಿರ ತೆರೆದಿರಬೇಕು, ದೇವಸ್ಥಾನ ಓಪನ್ ಇರಬೇಕು, ಅವರು ಇರಬೇಕು. ಕಾರ್ಯಕ್ರಮ ಮುಗಿದ ನಂತರವೇ ಉತ್ಸವ. ಮೊದಲೇ ಮಾಡೋದು ಆ ಪದ್ಧತಿಗಳಿಲ್ಲ. ಹಾಗಾಗಿ ಅವರಿಗೂ ಕೂಡ ಆದೇಶ ಮಾಡಿದ್ದೀವಿ. ಅದರ ಜೊತೆ ಪುರೋಹಿತರು ಕೂಡ ಇರ್ತಾರೆ. ನಮ್ಮೆಲ್ಲ ಹಿರಿಯ ನಾಗರಿಕರ ಬಳಗದ ಅಧ್ಯಕ್ಷರಾದ ಚನ್ನವೀರ ಸ್ವಾಮಿ ಅವರು 90ರ ಇಳಿ ವಯಸ್ಸಿನೊಳಗೂ ಕೂಡ 19 ಯುವಕನಿಂದ ಕೆಲಸ ಮಾಡ್ತಕ್ಕಂಥವರಿದ್ದಾರೆ. ಹಾಗಾಗಿ ಅವರು ಕೂಡ ಹಿರಿಯರೊಂದಿಗೆ ಇಡೀ ಗ್ರಾಮ ಸಂಚಾರ ಮಾಡಿ ಎಲ್ಲರಿಗೂ ಜಾಗೃತಿ ಉಂಟು ಮಾಡಿ ಎಲ್ಲರನ್ನ ಕರೆತರ್ತಕ್ಕಂತಹ ವಿಚಾರದಲ್ಲಿ ಅವರು ಕೂಡ ನಿರೂಪವನ್ನು ಮಾಡಲಿ ಅನ್ನುವಂಥ ಮಾತು. ಈಗಾಗಲೇ ಮಂಗಾಪುರದ ಭಕ್ತರು ಬಂದಾರ. ಇನ್ನು ಎಲ್ಲ ಹಳ್ಳಿಗಳಿಗೆ ಅದು ಸುದ್ದಿ ಮುಟ್ಟಿದ್ರೆ ಅನುಕೂಲ ಆಗ್ತದೆ. ನಮ್ಮ ಬೆನಕಡೆ ಗೌಡ ಬಂದಾನ. ಹಾಗಾಗಿ ಎಲ್ಲರೂ ಕೂಡ ಬರ್ತಕ್ಕಂಥದ್ದು. ನಾಡಿನಿಂದ ಬೇರೆ ಬೇರೆ ಕಡೆಯಿಂದ ಭಕ್ತರು ಬರ್ತಾರೆ. ಅದಕ್ಕೆ ಇದ್ದವರು ಬಂದು ಅವರಿಗೆ ಪ್ರವಚನಕಾರರಿಗೆ ಒಂದು ಖುಷಿಯನ್ನು ತರೋದಾದ್ರೆ ಅದು ಬಹಳ ಶ್ರವಣ ಭಕ್ತಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಿದಂತ ಆಗುತ್ತೆ ಅನ್ನುವಂಥ ಮಾತು.
ಸರಿಯಾಗಿ 7:30ಗೆ ಸಂಗೀತಗಾರರು ಈ ವೇದಿಕೆಯೊಳಗಿರಬೇಕು. 8 ಗಂಟೆವರೆಗೂ ಅವರ ಸಂಗೀತ ನಡೀತದೆ. 8 ಗಂಟೆಗೆ ಸರಿಯಾಗಿ ಪ್ರವಚನಕಾರ ಈ ವೇದಿಕೆಯೊಳಗಿರಬೇಕು. 8ರಿಂದ 9:30ವರೆಗೂ ಅವರ ಪ್ರವಚನದ ಕಾರ್ಯಕ್ರಮ. 9:30ಗೆ ಅದು ಮಂಗಲ ಆಗ್ತದ ಅನ್ನುವಂಥ ಮಾತು. ಜಗದ್ಗುರುವರ ವೇದಿಕೆಗೆ ಬಂದಾಗ ಸ್ವಲ್ಪ ಅದು ವ್ಯತ್ಯಾಸ ಆಗ್ತದೆ, ಹೆಚ್ಚಾಗ್ತದೆ. ಹಾಗಾಗಿ ಈ ರೀತಿಯ ಸಮಯದ ವ್ಯವಸ್ಥೆ ನೀವೆಲ್ಲರೂ ಕೂಡ ಸರಿಯಾಗಿ 7:30ಗೆ ಸದ್ಭಕ್ತರು ಈ ವೇದಿಕೆ ಮುಂಭಾಗದೊಳಗೆ ಬಂದು ಕುತ್ಕೋಬೇಕು ಅನ್ನುವಂಥ ಅಪ್ಪಣೆಯನ್ನ ಸರ್ವರಿಗೂ ಕೂಡ ನಿಮ್ಮೆಲ್ಲರಿಗೆ ಆಜ್ಞಾಪಿಸಿ, ನಮ್ಮ ಹರಪಳ್ಳಿ ಭಕ್ತರು ಬಂದಿದ್ದಾರೆ, ಗದಗದ ಭಕ್ತರು ಬಂದು ಹೋದ್ರು. ನಿನ್ನೆ ದಿನ ಬಹುಶಃ ನಮಗನಿಸ್ತದ ಈ ಭೀಮನ ಅಮಾವಾಸ್ಯೆ ಮತ್ತೊಂದು ಮಿನಿ ಜಾತ್ರೆ ಆಗೋಯ್ತಲ್ಲಪ್ಪ ಅನ್ನುವಂಥ ರೀತಿಯೊಳಗ ಉಜ್ಜಯಿನಿಯೊಳಗೆ ಇರ್ತಕ್ಕಂಥ ಸುಮಾರು 15ರಿಂದ 16,000 ಜನ ನಿನ್ನೆ ಬಂದು ಹೋಗಿರ್ತಕ್ಕಂಥದ್ದು. ಎಷ್ಟು ಪಾಕೆಟ್ ಹಾಕಿ ಹೋಗಿ ಅಲ್ಲೇ ಗೊತ್ತದ. ದಾಸೋಹ ನಿರಂತರವಾಗಿ ನಡ್ಕೊಂಡು ಬಂದದ. ಎಷ್ಟು ಜನ ಬರಲಿ, ಉಜ್ಜಯಿನಿ ಮರುಳು ಸಿದ್ದಪ್ಪ ಅದನ್ನ ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನ ಈ ಪೀಠಕ್ಕೆ ಕೊಡ್ತಾನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇವತ್ತು ಕೂಡ ಜನಸಾಗರ ತುಂಬಿತ್ತು. ಇನ್ನು ಶ್ರಾವಣ ಸೋಮವಾರ ಜಾಸ್ತಿ ಆಗ್ತಾನೆ ಹೋಗ್ತದ. ಸ್ವಲ್ಪ ಗ್ರಾಮ ಪಂಚಾಯತಿಯವರು ಅಲ್ಲಲ್ಲಿ ಏನ್ ಕೆಸರಾಗಿದೆ, ದಾರಿ ಮಧ್ಯದೊಳಗೆ ಸ್ವಲ್ಪ ತೊಂದರೆಗಳಾಗಿದಾವ, ಗುಂಡಿಗಳಾಗಿದಾವ, ಅವುಗಳನ್ನ ಮುಚ್ಚಿಸುವಂತ ವ್ಯವಸ್ಥೆ ಮಾಡಬೇಕು. ನಾವು PWD ಮಾತಾಡ್ತೀವಿ. ಜಾತ್ರೆ ಸಂದರ್ಭ ಸ್ವಲ್ಪ ಮುಚ್ಚಿದ್ರು, ಮತ್ತದು ಕೆಸರು ಗದ್ದೆ ರೀತಿಯೊಳಗಾಗ್ಯದ. ಇಲ್ಲಿ ದಾಸೋಹದ ಪಕ್ಕದೊಳಗೆ ಒಳ್ಳೆ ಕಂಕರ ತಂದು ಹಾಕಿದ್ರು. ಅಂತ ಕಂಕರ ಹಾಕಿದ್ರೆ ನಿಜವಾಗ್ಲೂ ಕೂಡ ಬಹಳ ಚೆನ್ನಾಗಿ ಆಗ್ತದೆ. ನಮ್ಮ ಸಿದ್ಧಲಿಂಗಪ್ಪನವರು ಇದ್ರು, ಹೋಗಿದ್ದಾರೆ. ಎಲ್ಲ ಒಂದ್ ಕಡೆ ಒಳ್ಳೆ ಈ ಸಿದ್ದೇಶ್ ಸೇರ್ಕೊಂಡು ಅದೆಲ್ಲ ಚೆನ್ನಾಗಿ ತಂದು ಹಾಕಿದ್ರು. ಒಂದಿಷ್ಟು ವ್ಯವಸ್ಥೆ ಮಾಡಿದ್ರೆ, ಯಾಕಂದ್ರೆ ಮಳೆಗಾಲ ಮುಗಿಯಂಗಿಲ್ಲ. ಉಜ್ಜಯಿನಿಯ ಒಂದು ಏನು ಸ್ವಾಮಿ ಆಶೀರ್ವಾದ ಹೆಂಗೈತೆ ಅಂದ್ರೆ, ತೇರಿನ ಸಂದರ್ಭದಲ್ಲಾಗ್ಲಿ, ಶಿಖರ ತೈಲಾಭಿಷೇಕ ಸಂದರ್ಭದಲ್ಲಾಗ್ಲಿ ಒಂದು ಹನಿ ಮಳೆ ಕಾಣಿಸ್ಕೊಂಡ್ರು ಕೂಡ ಆ ವರ್ಷವಿಡೀ ಸಮೃದ್ಧವಾದ ಮಳೆ ಅನ್ನುವಂಥದ್ದನ್ನ ಆಧಾರ ಸಹಿತವಾಗಿ ಇವತ್ತು ಮರುಳು ಸಿದ್ದಪ್ಪ ಪ್ರೂವ್ ಮಾಡಿದ. ಬಳ್ಳಾರಿ ಮಳೆ ಇಲ್ಲ, ಆಂಧ್ರಕ್ಕೆ ಮಳೆ ಇಲ್ಲ, ಬಿಜಾಪುರಕ್ಕೆ ಮಳೆ ಇಲ್ಲ, ಕೇವಲ ಉಜ್ಜಯಿನಿ ಮತ್ತು ಕರಾವಳಿ ಭಾಗ ಇಷ್ಟು ಬಿಟ್ಟರೆ ಬೇರೆ ಕಡೆ ಇಲ್ಲವೇ ಇಲ್ಲ. ಹಾಗಾಗಿ ಸ್ವಾಮಿ ಆಶೀರ್ವಾದ ಬಹಳ ದೊಡ್ಡದದ. ಆ ನಿಟ್ಟಿನೊಳಗೆ ಸ್ವಲ್ಪ ಬರೋ ಹೋಗುವಂತವರಿಗೆ, ದೂರದ ಊರಿಂದ ಬಂದಿರ್ತಾರೆ, ಅವರ ಗಾಡಿಗಳಿಗೆ ಬಹುಶಃ ನಿನ್ನೆ ನೀವು ನೋಡಿದ್ರೆ ಎಲ್ಲೆಲ್ಲಿ ಗಾಡಿ ನಿಲ್ಲಿಸಿದ್ರಂದ್ರೆ ಜಾಗನೇ ಇರಲಿಲ್ಲ. ಬಹುಶಃ ಇಡೀ ಊರು ತುಂಬ ಗಾಡಿ ನಿಲ್ಲಿಸಿದ್ರು. ಅದಕ್ಕೆ ಪಂಚಾಯತಿಯವರ ಆ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮಾತನ್ನ ಆ ಪಂಚಾಯತಿ ಎಲ್ಲ ಸದಸ್ಯರಿಗೆ ತಿಳಿಯಪಡಿಸಿ, ಬಂದಂತ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಮರುಳು ಸಿದ್ದೇಶ, ಕಥಾನಾಯಕ ಸಿದ್ಧಲಿಂಗಜ್ಜ, ಮಾತೆ ಗೌರಿದೇವಿ ಆಶೀರ್ವಾದ ಸದಾಕಾಲ ಇದ್ದು ನಿಮ್ಮೆಲ್ಲರಿಗೂ ಕೂಡ ಸುಖ ಸಂಪತ್ತು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ. ಚಿಕ್ಕ ವಯಸ್ಸಿನೊಳಗೆ ಸಿದ್ದರಾಮಯ್ಯ ಶಾಸ್ತ್ರಿಗಳವರು ಬಹಳ ಅಧ್ಯಯನವನ್ನು ಮಾಡಿದ್ದಾರೆ, ಒಳ್ಳೆಯ ಪ್ರವಚನಕಾರರಾಗಿದ್ದಾರೆ. ಆಂಧ್ರ, ತೆಲಂಗಾಣ, ಕರ್ನಾಟಕದ ಎಲ್ಲ ಭಾಗಗಳಲ್ಲಿ.
ಆ ಪ್ರವಚನದ ಕಾರ್ಯವನ್ನು ನಡೆಸಿಕೊಂಡು ಬಂದಿದ್ದಾರೆ. ಇವತ್ತು ಒಂದೇ ಮಾತು ಅಪ್ಪಣೆ ಕೊಟ್ಟ ತಕ್ಷಣ ಆಯ್ತು ಜರ ಬಂದು ಸೇವೆ ಮಾಡ್ತೇನೆ ಅನ್ನುವಂತಹ ಮನಸ್ಸಿನಿಂದ ಇಲ್ಲಿ ಬಂದು ಪ್ರಾರಂಭವನ್ನು ಮಾಡಿದ್ದಾರೆ. ಅವರಿಂದ ಇನ್ನು ಹೆಚ್ಚಿನ ವಿಚಾರಗಳು ನಿಮ್ಮೆಲ್ಲರಿಗೂ ಕೂಡ ತಿಳಿದು ಬರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ ಅವರಿಗೂ ಕಲಾವಿದರಿಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ ನಮ್ಮ ವಿಜಯವಾಣಿ ವರದಿಗಾರರಾದಂತಹ ರವಿ ನಿಂಗಳಗೆರವರು ಕೂಡ ಬಂದಿದ್ದಾರೆ. ಪ್ರತಿನಿತ್ಯದ ವರದಿಯನ್ನ ಒಂದಿಷ್ಟು ಮಾಡಲಿ ಅನ್ನುವಂಥ ಅಪ್ಪಣೆಯನ್ನ ಆತಗೂ ಕೂಡ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ ನಮ್ಮ ನಟರಾಜ್ ಫೋಟೋಗ್ರಾಫರ್ ಯೂಟ್ಯೂಬ್ ಚಾನೆಲ್ನ ನೇರ ಪ್ರಸಾರವನ್ನ ಇಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಗಳನ್ನು ಇಡೀ ಜಗತ್ತು ನೋಡುವಂತ ರೀತಿಯೊಳಗ ಯೂಟ್ಯೂಬ್ ಲೈವ್ ಮಾಡಿದಾನ. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ. ಅದು ಪ್ರತಿನಿತ್ಯ ಕೂಡ ನಡ್ಕೊಂಡು ಬರ್ತದೆ. 30 ದಿವಸಗಳು ಕೂಡ ಇಲ್ಲಿಂದ ಲೈವ್ ಹೋಗತಕ್ಕಂಥ ವ್ಯವಸ್ಥೆ ಮಾಡಿದಾನೆ. ಹಾಗಾಗಿ ಆತನಿಗೂ ಕೂಡ ವಿಶೇಷ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಹಾರೈಸಿ ನಮ್ಮ ಪುರೋಹಿತ ಬಳಗ, ಪೂಜಾರಿಗಳ ಬಳಗ ಶಾಂತ ರೀತಿಯಿಂದ ಬಂದಂತ ಭಕ್ತರಿಗೆ ಸ್ವಾಮಿ ದರ್ಶನ ಮಾಡಿಸೋದು, ಹಣ್ಣುಕಾಯಿ ಮಾಡಿಕೊಡೋದು, ಪ್ರಸಾದ ನೀಡೋರೆಲ್ಲ ಶಾಂತ ರೀತಿಯಿಂದ ಪ್ರಸಾದ ನೀಡೋದು, ಒಟ್ಟಾರೆ ಎಲ್ಲರೂ ಸೇರ್ಕೊಂಡು ಇದೊಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಂದಂತವರಿಗೆ ಸ್ವಾಮಿ ಆಶೀರ್ವಾದ ಸಿಕ್ತಪ್ಪ, ನಮ್ಗೆ ಸ್ವಲ್ಪ ನೆಮ್ಮದಿ ಸಿಕ್ತು, ನಮ್ಮೆಲ್ಲರ ದುಃಖ ನಿವಾರಣೆ ಆಗ್ತದ ಅನ್ನುವಂಥ ವಿಶ್ವಾಸ ನಮಗೆ ಬರ್ತದಪ್ಪ ಅನ್ನುವಂಥ ರೀತಿಯೊಳಗೆ ಎಲ್ಲರೂ ನಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ ನಮ್ಮ ಚಂದ್ರಮೌಳಿ ವಕೀಲರು, ಹಾಗೆ ವಿಶೇಷವಾಗಿ ಕೊಟ್ರಾಯನವರು, ನಮ್ಮ ಗುರುಸಿದ್ದಯ್ಯನವರು, ಇನ್ನೂ ಅನೇಕ ಜನ ಹರಪನಹಳ್ಳಿಯ ಕೆಂಪೇಶ್ವರ ಮಠದ ಭಕ್ತರು ಬಂದಿದ್ದಾರೆ. ಅವರಿಗೂ ಕೂಡ ಒಳ್ಳೇದಾಗ್ಲಿ, ಸರ್ವರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಹಾರೈಸಿ ಉತ್ಸವಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲಿ ಯಾರು ಕೂಡ ದರ್ಶನಕ್ಕೆ ಬರಬಾರದು, ಸಿಂಹಾಸನದಲ್ಲಿ ಎಲ್ಲರೂ ಕೂಡ ದರ್ಶನ ಮಾಡ್ಕೊಳ್ಬೇಕು. ಉತ್ಸವದ ಪ್ರಾರಂಭಕ್ಕೆ ಎಲ್ಲರೂ ಕೂಡ ಪುರೋಹಿತರು ಮತ್ತೆ ಪೂಜಾರಿಗಳ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನುವಂತ ಅಪ್ಪಣೆಯನ್ನು ಕೊಡಿಸಿ ಮಂಗಳದ ನಂತರ ಆ ಸಿದ್ಧತೆಯನ್ನ ಮಾಡ್ಕೊಳ್ಳಿ ಅನ್ನುವಂತ ಅಪ್ಪಣೆಯನ್ನು ಕೊಡಿಸಿ ನಮ್ಮ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.
ಆರತಿ ಬೆಳಗುವೆ ದ್ವಾರದ ಮುಂದಿಗೆ, ಆರತಿ ಬೆಳಗುವೆ ದ್ವಾರದ ಮುಂದಿಗೆ, ಆರುತ ಸ್ತೋತ್ರವ ಪಾಡುತ್ತಲೇ.
ಭಾಳ ಚಲೋ ಮಾಡಿದ್ರೆ ಹಿಂಗೆ
ಕೋಟಿ
ಹೋದ್ರೆ
ಆರತಿ ಬೆಳಗುವೆ ದ್ವಾರದ ಮುಂದಿಗೆ,
ಅಲ್ಲಿ
ಮಂಗಲಮಯಗೆ
ರಾತ್ರಿ ಪ್ರಸಾದ ಕಲಾವಿದರು ಎಲ್ಲರೂ ಇಲ್ಲೇ ಮಾಡಿರ್ತಾರೆ. ಮಧ್ಯಾಹ್ನ ಪ್ರಸಾದ ಭಕ್ತರು ಅಲ್ಲಿಗೆ ತಂದು ಕೊಡ್ತಾರೆ, ಅವ್ರ ಮನೆಗೆ ಇರ್ತದೆ. ಅವ್ರನ್ನ ಯಾವಾಗಲೂ ಒಂದೇ ಕಾಯಿ ಮಾತು ಅವಂದು ಬೆಳಗಿನ ತಿಂಡಿ ಬೇಕು ವ್ಯವಸ್ಥೆ ಮಾಡು. ಎಲ್ರು ಏನಿದ್ರೆ ಹೇಳ್ರಿ. ರಾತ್ರಿ ಮಾತ್ರ ಎಲ್ಲ ಕಲಾವಿದರು ಕೂಡ ಮಾಡಿ. ಹಬ್ಬದವರಿಗೆ ನೀವು ಸ್ವಲ್ಪ ಎಲ್ಲ ಹುಡುಗರಿಗೆ
ಆರತಿ ಆರತಿ
ವ್ಯವಸ್ಥೆ ಮಾಡಿ.
ಆಯ್ತು ಅಲ್ಲ, 3 ಜನಕ್ಕೆ ಮಾಡ್ತಾರೆ ಚಿಕನ್, 30 ಜನಕ್ಕೆ.
ಆರತಿ
3 ದಿವಸ ಬೇಕು.
ಭಗವಾನ್ ಪ್ರಭುನಾಥೋ ದೇಹನಾಥ ಮಹಿಮಾತ ಸರ್ವತ್ರ ಪೂರ್ವೇ ಸಾಕ್ಷಾತ್. ಓಂ ಮಹಾದೇವ ಪುಷ್ಪಾಂಜಲಿ ಜಯ ಮಂಗಳಂ ಪಾರ್ವತಿ ಪತಿ ಮಹಾದೇವ ಶ್ರೀಮದ್ ಜಗದ್.